ಆದಿನ ದೇಶದಲ್ಲಿ ಸರ್ವ ದೇವಾದಿಗಳಲ್ಲಿ ಪರಮಾನಂದವಾಡಿ, ಕಮಲಾಪುರ, ಆಲಕನೂರು ಎಲ್ಲ ಗ್ರಾಮ ದೇವತೆಗಳಿಗೂ ಗಣ್ಯ ಮಾನ್ಯರಲ್ಲಿ, ಹೆಣ್ಣು ಗಂಡು ಮಕ್ಕಳಲ್ಲಿ, ಬಾಲಕ ಬಾಲಕಿಯರಲ್ಲಿ, ಶಿಕ್ಷಕ ಶಿಕ್ ಶಿಕ್ಷಕಿಯರಲ್ಲಿ, ನಮ್ಮ ಐಹೊಳೆ ಸಾಹೇಬರಲ್ಲಿ ನಮಸ್ಕಾರ ಸಲ್ಲಿಸಿ, ಈಗ ಭಾಳ ಟೈಮ್ ಆಗೈತಿ. ಆದರೂ ಸಹಿತ ನೀವು ನಕ್ಕತಕ್ಕ ಇಷ್ಟು ಶಾಂತಿಯಲ್ಲಿ ಕೊಂಡಿರುವಂಥ ಜನ ಯಾವ ಮಠದಾಗೂ ಇಲ್ಲ. ನೀವು ಇಷ್ಟು ಶಾಂತಿಯಿಂದ ತಡ್ಕೊಂಡು ಈ ಪರಮಾರ್ಥ ಮತ್ತು ಸಂಸಾರ ಎರಡೂ ಮಾಡ್ತೈತಂದ್ರೆ ಇದು ಸಣ್ಣ ಮಾತಲ್ಲ. ಸಂಸಾರ ಎಷ್ಟೋ ಮಂದಿ ಮಾಡ್ತಾವೆ, ಎಷ್ಟೋ ಮಂದಿ ನುಸ್ತಾ ಸಾಧು ಹಾಗೆ ಭಕ್ತಿನ ಮಾಡೋಕೆ ಪ್ರಯತ್ನ ಮಾಡ್ತಾರೆ. ಆದರೂ ನಿಮ್ಮ ಸಂಸಾರದ ಗೊಂದಲದಾಗ, ನಿಮ್ಮ ರಾಜಕಾರಣ ಗೊಂದಲದಾಗ, ಎಲ್ಲ ಗೊಂದಲದಾಗಿದ್ದು ನೀವು ಭಕ್ತಿ ಮಾಡಬೇಕನ್ನೋ ಹವ್ಯಾಸ ಏನು ನಿಮ್ಗೆ ಬಂದತಿ. ನೀವು ಹಿಂದಿನ ಶರಣರ ಬಂದತಿ. ಹಿಂದಿನ ಶರಣರು ಹಿಂದುಂಟು ಹಿಂದುಂಟು ಮುಂದುಂಟು. ನೀವೆಲ್ಲ ಕಲ್ಯಾಣದಿಂದ ಬಂದಂಥ ಎಲ್ಲ ಶರಣರು ನೀವು. ಇದು ಬಂಡಿಗಣಿ ಮಠಕ್ಕೆ ಕಲ್ಯಾಣದಿಂದ ಬಂದಿತ್ತ ಈ ಮಾತು. ಬಂಡಿಗಣಿಗೆ ಎಲ್ಲಿಂದ ಬಂದತ್ತಂದ್ರೆ ಕಲ್ಯಾಣದ ಅನುಭವ ಮಂಟಪನ ಬಂಡಿಗಣಿಗೆ ಅದು ಹನ್ನೆರಡನೇ ಶತಮಾನದಾಗಿತ್ತು. ಇಪ್ಪತ್ತೊಂದನೇ ಶತಮಾನದಾಗ ಎಲ್ಲ ಅನುಭವಗಳನ್ನು ಮಾಡೋದಕ್ಕೆ, ಅನುಭವ ಹೇಳೋದಕ್ಕೆ, ಅನುಭವ ಕೇಳೋದಕ್ಕೆ, ಅನುಭವ ಮಾಡ್ಕೊಂಡು ನಾವು ಕೈಲಾಸ ಕಟ್ಟಿ ಹತ್ತೋದಕ್ಕೆ ನಾವೆಲ್ಲ ಕೂಡಬೇಕಾಯ್ತು. ಇಲ್ಲಿ ನಾವು ಏನು ಮಾಡ್ಬೇಕಾಯ್ತು? ಆತ್ಮಜ್ಞಾನ ಪಡ್ಕೋಬೇಕಾಯ್ತು. ಇದು ಎಲ್ಲ ಗೊಂದಲ ಕಾಯಂ ಇರೋದು. ಈ ಗೊಂದಲ ನಾವು ಹುಟ್ಟಬೋದು, ಹುಟ್ಟಿ ಸಾಯ್ದು, ಈ ಗೊಂದಲದಾಗ ನಾವು ಹೋಗೋದು ಬೋದು ಮಾಡಾಕತ್ತಿದ್ದೀವಿ. ನಾವೆಲ್ಲ ಬಾಡಿಗೆ ಎತ್ತಾಗಿದ್ದೀವಿ. ನಾವು ಬಾಡಿಗೆ ಎತ್ತಾಗಬಾರ್ದು. ಶಿವ ನುಗ್ಗಿಸಿದ ಕಡೆ ಯಮ ಎಳೆದ ಕಡೆ ಹೋಗಬಾರ್ದು. ಅವ ಶಿವ ಎತ್ತ ನುಗ್ಗಿಸೋದು ಸಹಿತ ನಾವು ಅವನ ಕಡೆನ ಹಂಬಲ ಮಾಡಬೇಕು. ಯಮ ಎತ್ತ ಎಳೆದ ಸಹಿತ ನಾವು ಗುರುವಿನ ಕಡೆನ ಮನಸ್ಸು ಮಾಡಿ ಸಮರ್ಥ ಗುರುವಿನ ಹುಡುಕಾಡ್ಕೊಂಡು ಆ ಸಮರ್ಥ ಗುರುವಿನ ಅನುಭವ ಕೇಳ್ಕೊಂಡು ನಾವು ಏನು ಮಾಡ್ಬೇಕಾದ್ರೆ ಶಿವನ ಪಾದನ ಸೇರಬೇಕು. ಹುಟ್ಟೋದು ಸಾಯೋದನ್ನು ಭಾಳ ಚಲೋ ಅಲ್ಲ. ಈ ಮಾನವ ಜನ್ಮ ಭಾಳ ಶ್ರೇಷ್ಠವಾದ ಜನ್ಮ. ಇದು ಪರಮಾನಂದವಾಡಿ ಗ್ರಾಮ ಗ್ರಾಮ ಪರಮಾನಂದ ವಾಸುವಂಥ ಮಹಾಲಕ್ಷ್ಮಿ ವಾಸುವಂಥ ಸುತ್ತ ಕಡೆ ಎಲ್ಲ ಸಿದ್ಧ ಅದ. ಇಲ್ಲಿ ಎಲ್ಲದಕ್ಕೂ ಸಿದ್ಧವು. ಮಾನವನ ಕಾಯಕ್ಕೂ ಸಿದ್ಧ, ಮಾನವ ತಪ್ಪು ಮಾಡಿದಾಗ ಅವನು ಸಂಹಾರ ಮಾಡೋಕ್ಕೂ ಸಿದ್ಧ. ಯಾರು ಭಕ್ತಿಯಲ್ಲಿ ನಡ್ಕೋತೈತಿ ಅವ್ರಿಗೆ ಆಪತ್ತಿಲ್ಲ. ಆಪತ್ತು ಬರ್ತಾವೆ, ಆಪತ್ತ ಬೈಲಾಕಾವ.
ಈ ನಮ್ಮ ದೇಶದಾಗ ಏನಾಯ್ತಂದ್ರೆ ಕೆಲವೊಂದು ಕಳ್ಳತನ ಭಾಳ ನಡೆದೈತಿ. ಆ ಕಳ್ಳತನ ನಮ್ಮ ದೇಶದಾಗ ಬಂದಾಗಬೇಕು. ನಾವು ಸುಳ್ಳು ಹೇಳೋದು ಭಾಳ ಮಾಡ್ತೀವಿ. ಒಂದು ಸುಳ್ಳು ಹೇಳೋದ್ರಿಂದ ಒಂದು ಕೋಟಿ ಆಕಳ ಕಡ್ದಷ್ಟ ಪಾಪ ಆಕತಿ. ಅದಕ್ಕಾಗಿ ಜೂಡು ಸಮ ಪಾಪನೈ, ಈ ಸಮ ದಾತನೈ, ರಾಮ ನಾಮ ಸಮ ನಾಮನೈ. ನಮ್ಮಲ್ಲಿದೀಗ ಭಾಳ ತೆಪ್ಪೋಳು ಹೇಳು, ನಮ್ಮ ಸಾಯಂ ಹೇಳು, ಎಷ್ಟೋ ಮಂದಿ ನೋವು ಹೇಳುವಾಗ ನಾವೆಲ್ಲ ಕೈಲಾಸ ನೋಡು. ನಮ್ಮ ಜೀವಾತ್ಮ ಒಂದು ದೀಪ ಐತಿ, ಆ ದೀಪ ಎಲ್ಲಲ್ಲಿ ಐತಿ. ಬಬಲಾದಿ ಚಿಕ್ಕ ಹೇಳಿದ ಪ ಪ್ರಕಾರ ನಿಮ್ಮೊಳಗೆ ನೀವು ಕಾಣಬೇಕನ್ನ, ನಿಮ್ಮೊಳಗೆ ನೀವು ಕಾಣಬೇಕನ್ನ, ಲಿಂಗ ಕಾಣಬೇಕನ್ನ, ಜ್ಯೋತಿ ಕಾಣಬೇಕನ್ನ, ಓಮ ಎಂಬುವ ಮಂತ್ರ ಮಿಂಚು ಹೊಡೆಯಬೇಕನ್ನ, ರಾಮನ್ನುವ ಮಂತ್ರ ಮಿಂಚು ಹೊಡೆಯಬೇಕನ್ನ. ಅದಕ್ಕಾಗಿ ರಾಮ ಶಿವ ಅನ್ನುವಂಥ ಮಂತ್ರ ದೊಡ್ಡ ಮಂತ್ರ ಎಲ್ಲ ಮಂತ್ರಕ್ಕಿಂತಲೂ. ಇವೆಲ್ಲ ಮಂತ್ರವಾದಿಗಳ ಬೆನ್ನು ಹತ್ತಬಾರದು ನೀವು. ಈ ಮಂತ್ರವಾದಿಗಳು ಏನು ಮಾಡ್ತಾರಂದ್ರೆ ತಮ್ಮ ತಮ್ಮ ತುರುಗಿನ ಸಲುವಾಗಿ ಇದೇ ನಮ್ಮ ಕುಳ್ಳೋಳಿ ಕುಮಾರ ಹೇಳ್ದ, ನಾನು ವಶೀಕರಣ ಮಾಡ್ತೀನಿ, ನಾನು ಅನ್ಯಾಯ ಮಾಡ್ತೀನಿ, ಚೇಡಿ ಮಾಡ್ತೀನಿ, ರೊಕ್ಕದ ಆಸೆಕ್ಕಾಗಿ ನಾ ಏನೇನು ಸುಳ್ಳು ಹೇಳ್ತೀನಿ ಅಂತೇಳಿ ಇದ್ದಂಗೆ ಹೇಳಿಬಿಟ್ಟವ. ಆ ಇದ್ದಂಗೆ ಹೇಳ್ದ ಅವ ಈಗೇನಾದ ಅಂದ್ರೆ ಶರಣಾದ. ಅದಕ್ಕೆ ನೀವು ಶರಣಾಗಬೇಕು. ಯಾರಿಗೆ? ಶಿವಾಗ ಶರಣಾಗಬೇಕು. ಇಂಥ ದೊಡ್ಡವ್ರಿಗೆ ನೀವು ಶರಣಾಗಬೇಕು. ಅವರು ಹೇಳುವಂಥ ಮಾತ ಚಿತ್ತ ಕೊಟ್ಟು ಕೇಳಬೇಕು. ಗುರು ಹಿರಿಯರು ಅಂದ್ರೆ ಭಾಳ ಸಣ್ಣದಲ್ಲ. ಗುರು ಹಿರಿಯರು ತಾಯಿ ತಂದೆ ಹೇಳಿದಂಥ ಮಾತು ನಾವು ಕೇಳಿದೀವಿ ಅಂದ್ರೆ ನಾವು ಸಂಸಾರವನ್ನು ಸರಳ ಮಾಡ್ಕೋತೀವಿ. ನಾವು ಭಕ್ತಿ ಮಾಡಿ ಈ ಜನ್ಮದಂದು ಪಾರು ಹಾಕ್ತೀವಿ. ಪಾರಮಾರ್ಥ ಅರ್ಥ ಅರ್ಥ ಒಳಗೈತೆ, ಭಕ್ತಿ ಒಳಗೈತೆ. ಭಕ್ತಿ ಎಂಥ ಇರ್ಬೇಕಂದ್ರೆ ನಿಜವಾದ ಭಕ್ತಿ ಮಾಡ್ಬೇಕು ನಾವು. ನಾವು ಡಾಂಬಿಕ್ ಭಕ್ತಿ ಮಾಡಬಾರ್ದು. ಆ ಡಾಂಬಿಕ್ ಭಕ್ತಿಗೆ ಪರಮಾತ್ಮ ಒಲೆಯಂಗಿಲ್ಲ. ಹಣಿ ಮ್ಯಾಲ ಸುಳ್ಳು ಸುಳ್ಳು ಚಂದಂಗೆ ಇವತ್ತು ಹೆಚ್ಕೊಂಡ್ರೆ ನಾ ಜಂಗಮ ಅಂದ್ರೆ ಜಂಗಮ ಅಲ್ಲ. ನೀನು ನಿಜವಾದ ಜಂಗಮ ಆಗ್ಬೇಕಾದ್ರೆ, ನಿಜವಾದ ಆತ್ಮ ಆಗ್ಬೇಕಾದ್ರೆ, ನೀ ಪರಮಾತ್ಮನ ಹೊಂದಬೇಕಾದ್ರೆ ಅಂಗದೊಳಗಿನ ಲಿಂಗ ನಿನ್ನ ಕಾಣಿಸ್ಬೇಕು. ನಿನ್ನ ನಿನಗೆ ನಿನ್ನ ಒಳಗಿನ ಆತ್ಮದ ಜ್ಯೋತಿ ಕಾಣಬೇಕು. ನಿನ್ನ ದೇವರದಿ, ನಿನ್ನ ಬಿಟ್ಟು ಮತ್ತೊಂದು ಕಡೆ ದೇವರಿಲ್ಲ. ಹಾಲಿನ ಒಳಗೆ ತುಪ್ಪ ಹೆಂಗೆ ಅಡುಗೈತಿ ಹಂಗೆ ನಿನ್ನ ಒಳಗೆ ಪ್ರತಿಯೊಂದು ಜೀವಾತ್ಮದೊಳಗೆ ಪರಮಾತ್ಮ ಅಡ್ಗ್ಯಾನ. ಒಂದು ಹೊನ್ನೆ ಹೊಡೆದಾಗ ಸಹಿತ ಪರಮಾತ್ಮ ಅದಾನ, ಒಂದು ಜಿಟ್ಟಿ ಒಳಗೆ ಸಹಿತ ಅದಾನ. ಇಲ್ಲಿ ಇಲ್ಲ ಅನ್ನಂಗಿಲ್ಲ. ಅವ ಇಲ್ಲದ ಜಾಗದಾಗ ಬಟ್ಟಿಡೋಕೆ ಜಾಗನೇ ಇಲ್ಲ. ಪರಿಪೂರ್ಣ ಪರಮಾತ್ಮ ಅದಾನ. ಅಂಥವನಂದ ನಾವು ಹುಟ್ಟಿ ಬಂದೀವು, ಅಂಥವನ ಹೊಳೆ ನಾವು ಕೂಡಬೇಕಾಯ್ತು.
ಈ ಸದ್ಯ ಎಷ್ಟೆಷ್ಟೋ ಮಂದಿಗೆ bandiganimatha ಯಾಕೆ ಅಷ್ಟು ಕಳ್ಳೈತಿ ಭಕ್ತರ ಮೇಲಂದ್ರೆ, ಅವ ಬಸವಣ್ಣ ಹೇಳ್ಯಾನು, ಚಿಕ್ಕ ಹೇಳ್ಯಾನು, ಬಂದ ಬಸವಲಿಂಗ ಭಕ್ತರ ಕಲ್ಪಾಂಗ. ಈಗ ನಮ್ಮ ಸಾಹೇಬರಿಗೆ ಅವ್ರು ರಾಯಬಾಗದಾಗಿದ್ದು ಸಹಿತ ಅವ್ರ ಮನೆ ನಾನು ನೋಡಿಲ್ಲ, ಅವ್ರ ಮನೆ ನಾನು ನೋಡೇನಿ. ಅವ್ರ ಮನೆ ಕಲ್ಲ ಮಣ್ಣಿಂದ ಇಟ್ಟಂಗಿಲೆ ಕಟ್ಟಿದ ಮನೆ ನಾನು ನೋಡಿಲ್ಲ. ಅವ್ರ ಮನ ಅನ್ನೋ ಮನೆ ಎಷ್ಟೋ ಹಾಕೋದು ಪ್ರಜೆ ಪಾಲನೆ ಮಾಡೋಕೆ ಪ್ರೀತಿಲೇ ಅವು ಶಾಂತಿಲೇ ಇನ್ನೊಬ್ಬರನ್ನ ಮೋಸ ಮಾಡ್ದನ ಅವ್ರು ಇರೋದಕ್ಕಿಂತ ಅವ್ರಿಗೆ ಫೋನ್ಯಾಗ ನಾ ಹೇಳ್ಬೇಕಾಕತಿ, ನೀವು ಆಸೆ ಬರ್ತೈತಿ ಅಂತ. ಒಬ್ಬೊಬ್ರು ಬಂದು ಭೇಟಿ ಹಾಕಣಂದ್ರೆ ನಾನು ಆಡಬೇಕಾಕತಿ. ರಾವಣ ಬಂದ ಶಿವ ಆಡತಿದ್ದತ್ತ, ರಾಮ ಬಂದ ಶಿವ ಆಡುತ್ತಿದ್ದತ್ತ, ದಶರಥ ರಾಜ ಬಂದಂದ್ರೆ ಶಿವ ಅವಸರಲ್ಲಿ ಬೇ ಗೇಟ್ಗೆ ಹೋಗ್ತಿದ್ದತ್ತು ಭೇಟಿ ಹಾಕಿ. ಹಂಗೆ ರಾಜಕಾರಣ ಹೆಂಗೆ ಆಗ್ಬೇಕಂದ್ರೆ ಧರ್ಮರಾಜನ ಆಳ್ಕೆ ಒಳಗೆ ಆದಂಗೆ ಆಗಬೇಕು, ದಶರಥ ಮಹಾರಾಜರ ಆಳ್ಕೆ ಆಗಬೇಕು. ರಾವಣನ ಆಳ್ಕೆ ಬರುವಂಗೆ ಕಾಣಿಸ್ತಂದ್ರೆ ನಮಗೆ ಭಯ ಆಕತಿ, ಎಲ್ಲ ಪ್ರಜೆಗಳನ್ನು ನಾಶ ಮಾಡ್ದಂಗೆ ಆಕೈತಿ. ನಾವು ಪ್ರಜೆಗಳಿಗೆ ಮನಸ್ಸು ನೋವು ಮಾಡ್ದಂಗೆ ಆಕತಿ. ಅವ್ರು ನೀವು ಇದಕ್ಕಿಂತ ಪೈಲ ಬಂದು ಭೇಟಿ ಹಾಕೋ ಹಮಲ ಮಾಡ್ತಾರೆ ನನಗೆ. ಅವ್ರು ಇದಕ್ಕಿಂತ ಪೈಲ ಬರುವಂಗೆ ಕಾಣಿಸ್ತ ಊರಾಗಿಲ್ಲ, ಮಹಾರಾಷ್ಟ್ರಕ್ಕೆ ಹೋಗ್ಯಾವು, ಆಂಧ್ರಕ್ಕೆ ಹೋಗ್ಯಾವು ಅಂತ ಹೇಳ್ಬೇಕಾಕೈತಿ ನಮ್ಮ ಭಕ್ತರು. ಆಂಧ್ರಕ್ಕೂ ಹೋದ ಸುಳ್ಳಲ್ಲ, ಮಹಾರಾಷ್ಟ್ರಕ್ಕೆ ಹೋದ ಸುಳ್ಳಲ್ಲ. ಮಹಾರಾಷ್ಟ್ರಕ್ಕೆ ಹೋದ ಕೊಲ್ಲಾಪುರಕ್ಕೆ ಹೋಗ್ಕಾನು, ಆಂಧ್ರಕ್ಕೆ ಹೋದ ತಿರುಪತಿ ಸಿರಸೈಲ ಹೋಗ್ಕಾನು, ಅಲ್ಲಿ ಇವನ ಅದಾನ. ಹಸಿಯದ ಭೇದಿಲ್ಲ. ನಾವು ಹಸನಾಗಿ ಮಾತಾಡಬೇಕು, ಸತ್ಯಲೇ ಮಾತಾಡಬೇಕು. ರಾಜಕಾರಣ ಪರಮಾರ್ಥ ಎರಡೂ ಒಂದಾಗಿ ನಡೆದು ಅಂದ್ರೆ ನಮ್ಮ ದೇಶ ರಾಮರಾಜ್ಯ ಆಕತಿ. ನಮ್ಮ ದೇಶ ರಾಮರಾಜ್ಯ ಆಗು ಕನಸ ಗಾಂಧಿ, ಮಹಾತ್ಮ ಗಾಂಧಿ ಕಂಡ, ಸುಭಾಷ ಕಂಡ, ಎಷ್ಟೋ ಮಂದಿ ಕಂಡರು, ಇನ್ನೂ ರಾಮರಾಜ್ಯ ಆಗಬಾರ್ದು. ಯಾಕೆ ಆಗಬಾರ್ದು ಅಂದ್ರೆ ನಾವು ಪ್ರಜೆಗಳು ಹೆಂಗಿರ್ಬೇಕು, ನಾವು ಹಿಂಗಿಲ್ಲ. ನಾವು ಯಾರನ್ನ ಸತ್ಯವಂತರನ್ನ ಆ ಸಿಂಹಾಸನ ಮೇಲೆ ಕುಣಿಸಿ ಆ ಸಿಂಹಾಸನದಿಂದ ನಾವು ಸತ್ಯವನ್ನು ತಗೊಂಡು ಸತ್ಯವನ್ನು ಅವ್ರಿಗೆ ಕೊಟ್ಟು ನಮ್ಮ ದೇಶ ರಾಮರಾಜ್ಯ ಮಾಡ್ಕೋಬೇಕಾಯ್ತು. ಅದೇ ಪ್ರಕಾರ ನಮ್ಮ ಮನ ಮನಕ್ಕೂ ನಾವು ಏನು ಮಾಡ್ಬೇಕಾಯ್ತು ಅಂದ್ರೆ ಸತ್ಯನ ಕಲಿಸ್ಬೇಕಾಯ್ತು. ನಾವು ಹೆಂಗಿದ್ರು ಸುಳ್ಳು ಹೇಳ್ತಾ ಪಾರಾಗ್ಬೋದು, ಆದ್ರೆ ಯಮನ ಕಾಯ್ದು ಪಾರಾಗಕ್ಕೆ ಬರಂಗಿಲ್ಲ ನಮಗೆ ನಿಮಗೆ. ಎಷ್ಟೋ ಮಂದಿ ಶಿಲೋಕ್ಕೆ ಹೊಂಟಾರ, ಈಗ ಎಷ್ಟೋ ಮಂದಿ ಯಮಲೋಕೆ ಹೊಂಟಾರ. ಯಮಲೋಕೆ ಹೋಗೋ ಜನ ಭಾಳ ಐತಿ. ನಾನು ನೋಡ್ಲಿಕ್ಕಾಗಲಿ ಸಾಕಷ್ಟು ಜನ ಅಲ್ಲೇ ಐತಿ.
ನಾನು ಜಂಗಮನ್ನು ನಾಮಾಂಕಿತ ಮಂಜಾಗ ಹೆಸರಿಟ್ಟುಕೊಂಡು ಜಂಗಮಾಗಿ ನಾವು ಕಾಣಿಸಿ ಮಂದಿನ ಭಾಳ ಮೋಸ ಮಾಡಾಕತ್ತೀವಿ. ಅದಕ್ಕಾಗಿ ನಾನು ನೋಡ್ಲಕ್ಕಾಗಲಿ ಐವತ್ನಾಲ್ಕು ವರ್ಷ ಆತು ನಾನು ನೋಡಕತ್ತೇನೆ. ಹೆಚ್ಚಾಳ್ತಿ ಜಂಗಮರು ಯಮಲೋಕ ಹೋದ ನೋಡೇನಿ, ಎ ಸಿ ಕಾಸ್ಟ್ ಮಂದಿ ಶಿವಲೋಕಕ್ಕೆ ಹೋದ ನೋಡೇನಿ, ಹಾಲು ಮತ ಶಿವಲೋಕ ಹೋದ ನೋಡೇನಿ. ಮೊನ್ನೆ ಈಗೀಗ ಒಂದು ಎರಡು ವರ್ಷದಿಂದ ಶ್ಯಾಮನ ಒಬ್ಬ ಕೊ ಕೊಣ್ಣದಾಗ ಅವ ಗುಡಿ ಪೂಜೆ ಐತಿ, ಅವ ಎಣ್ಣೆ ಅವನ ಅಡ್ರೆಸ್ ಅದ. ಅವ ಅಕಸ್ಮಾತಾಗಿ ಅವನ ಬಾಳ್ದಾಗ ಕೋಣ ಸಿದ್ಧನ ಬಾಳ್ದಾಗ ಅಲ್ಲೇ ತಿಳ್ಕೊಂಡವ. ಅವ ಯಾವತ್ತೂ ಏನು ಮಾಡ್ತಿದ್ದ ಅಂದ್ರೆ ಸತ್ಯಸಂಗದಾಗ ಕೂಡ್ತಿದ್ದ, ಯಾವಾಗಲೂ ದೇವ್ರ ಮೇಲೆ ಭಕ್ತಿ ಇದ್ದ. ದೇವ್ರ ಜಾತ್ರೆಗೆ ನಡೀತು ಅಂದ್ರೆ ಕೋಣದಾಗ ಕೋಣ ಸಿದ್ಧಾಂದು ಅಲ್ಲೆಲ್ಲ ದಾಸೋಹ ಮಾಡಿಸುವಾಗೆ ನಮ್ಮನ್ನ ಕಳಿಸ್ತಿದ್ದವು. ಯಪ್ಪ ನೀವು ಬಂದಾಗೆಲ್ಲ ಅನುಕೂಲ ಆಕತ್ತೈತಿ, ನೀವೇ ಬಂದು ನಮ್ಮ ಮಂದಿಗೆಲ್ಲ ಸ್ವಲ್ಪ ಅನ್ನ ಪ್ರಸಾದ ಮಾಡಿ ನೀವೇ ನೀಡಲಿ, ಉಳ್ಕಿದ ಮಂದಿಯೆಲ್ಲ ನಮ್ಮ ಮಂದಿ ಹೋಮ ಐತಿ, ನೆಟ್ಟಿಗೆ ಮಾಡಂಗಿಲ್ಲ, ಎಲ್ಲ ಅಡುಗೆ ಕೆಡಿಸ್ತಾವು, ನೀವೇ ಬೇಕಂತ ಕಳ್ಳೆ ಬಂದು ಹೇಳ್ತಿದ್ದವು. ಹೇ ಬರ್ತಾನಲ್ಲ ಶ್ಯಾಮಣ್ಣ ಬರ್ತಾನ. ಅವ ಕಳ್ಳೆ ಮಾತಾಡೋದು ನೋಡಿ, ಅವ ಕಳ್ಳೆ ಸ ಇದನ್ನು ಆಧ್ಯಾತ್ಮ ಮಾಡೋದು ನೋಡಿ ನನ್ನ ಪ್ರೀತಿ ಅವನ ಮೇಲಾತು, ನನ್ನ ಪ್ರೀತಿ ಅವನ ಮೇಲಾತು, ಅವನ ಪ್ರೀತಿ ನನ್ನ ಮೇಲೆ ಬೆಳೀತು. ಮುಂದೆ ಎರಡು ವರ್ಷದಿಂದ ತಿಳ್ಕೊಂಡ ಅವ ಎಲ್ಲಿ ತಿಳ್ಕೊಂಡು ನೋಡ, ಅಲ್ಲೇ ನಾನು ಸ್ವಲ್ಪ ಹೋಗಿ ನಿಂತ ಅಲ್ಲೇ ಕ್ವಾನೂರು ಗುಡಿಯಾಗ ಈ ಸದ್ಯ ಅದಾನ ಅವನ ಜೀವಾತ್ಮ ಇಲ್ಲೇ ಐತಿ. ಅವ ಮನೆಗೆ ಹೋಗಿಲ್ಲ ಅವನ ಜೀವಾತ್ಮ. ಅದಕ್ಕಾಗಿ ನಾವು ಹೆಂಗಿರ್ಬೇಕಂದ್ರೆ ಸತ್ತು ಸಹಿತ ನಡುವಾದ ಮನೆ ಒಳಗೆ ಏನೋ ಒಂದು ನಮ್ಮಲ್ಲಿ ಆಪತ್ತು ಬಂದ, ಏನೋ ನಮ್ಮ ತಾಯಿ ತಂದೆ ಕಾಕ ಮಗ ಯಾರು ತಿಳ್ಕೊಂಡು ಸಹಿತ ಅಲ್ಲಿ ಗ್ವಾಡಿ ಕುಣಿಸಿ ಸಪ್ತಾಹಕ್ಕೆ ಹೋಗ್ತಾರೆ ಎಷ್ಟೋ ಮಂದಿ. ಒಬ್ಬೊಬ್ರು ಏನು ತಾವು ಏನೋ ಸಪ್ತಾಹ ತಾವು, ಎಲ್ಲೋ ಸಪ್ತಾಹ ಆಯ್ತತ್ತೆ ಹೊಕ್ಕಾವು, ಮನ್ಯಾಗ ಕಾಕ ಸತ್ತಾನು ಹೆಂಗೆ ಹೋಗುದವ ಅಂತ ಕೇಳ್ತೀವಿ ನಾವು. ಆ ಸತ್ತಾವ ನೀನು ತರಕ್ಕೆ ಬರಂಗಿಲ್ಲ, ಇಲ್ಲಿ ನೀ ಬಂದೆ ಅಂದ್ರೆ ಏನು ತೊಗೋಬೇಕಂತ ತೊಗೋತೀನಿ. ಅದಕ್ಕಾಗಿ ಗಿರಿಮಲ್ಲೇಶ್ವರ ಮಾತು ಹದಿಮೂರು ಮಕ್ಕಳಿದ್ದು, ಹದಿಮೂರು ಮಕ್ಕಳೆಲ್ಲ ಸತ್ತು ಕಡಿದು ಒಂದೇ ಉಳಿದಿತ್ತು. ಹುಣ್ಣೂರಾಗ ಪುರಾಣ ಹೇಳಕತ್ತ ಗಿರಿಮಲ್ಲೇಶ್ವರ ಮಹಾರಾಜ. ಆ ಪುರಾಣ ಹೇಳುವಾಗ ಅದು ಹುಡುಗ ಸತ್ತು ಬಂದು ಹೇಳಕ್ಕೆ ಬಂದರು, ಯಪ್ಪ ಹಿಂಗಾಯ್ತಿ ಮಂದಿ ಭಾಳ ನಿಂದ ಆಡ್ತಾವು, ನಿಮ್ಮ ಮಗಾನ ಸತ್ತಾನು ಬರ್ರಿ. ಏ ಸತ್ತದ್ದು ಮಣ್ಣು ಕುಡೋದಕ್ಕಿಂತ ಈ ಜೀವಂತಿದ್ದವ್ರನ್ನ ಉದ್ಧಾರ ಮಾಡೋದು ಚಲುವ, ಹೋಗ ಮಣ್ಣು ಕೊಡುವಂಗಾದ ಕೂಡ ಕುಡುವಂಗ ಆಲಿಕ್ಕೆ ಜಮಖಂಡಿ ಗುಡ್ದಾಗ ಕಾಲಗಚ್ಚಿ ಹಿಡ್ದ ಎಳದ ಒಗಿ ನಾಯಿನ ತಿಂದು ಸಂತೋಷ ಆಗಿಲ್ಲ ನಾವು. ಎಂಥ ಆಧ್ಯಾತ್ಮ ಅವನ ಗಿರಿಮಲ್ಲೇಶ್ವರ ಮಹಾರಾಜನ ಅನ್ಸ್ಕೊಂಡ್ರ.
ಅದಕ್ಕಾಗಿ ನಾವು ಏನು ಮಾಡ್ಬೇಕಂದ್ರೆ, ನಾವು ಸಂಸಾರ ಮಾಡುವಂಗೆ ಮಾಡಿ ಯಾವಾಗಲೂ ಪರಮಾತ್ಮದ ಕಡೆ ನಮ್ಮ ಲಕ್ಷ್ಯ ಇಡಬೇಕು. ಇದೇ ಈಗ ಸಾಹೇಬರು ಹೇಳಿದ್ರು, ಎಷ್ಟೋ ಮಂದಿನ bandiganimatha ಎಲೆಕ್ಷನ್ದಾಗ ಆಸ್ತಿ ತಂದತಿ, ಅವ್ರಿಗೆಲ್ಲ ಅನುಕೂಲ ಮಾಡೈತಿ. ಅನುಕೂಲ ಮಾಡೋ ಸಹಿತ ಅವ್ರ ಮ್ಯಾಲೆ ನಿಮ್ಮ ಮನಸ್ಸ ನಂದು ಕೋಪ ಆಕತಿ. ಏನಪ್ಪ ಇಷ್ಟೆಲ್ಲ ಮಾಡೋ ಸಹಿತ ಅವ್ರ ರಾಜಕಾರಣಿಗಳ ಮಠದ ಕಡೆ ಲಕ್ಷ್ಯ ಇಲ್ಲ ಆತು. ಆದ್ರೆ ಐಹೊಳೆ ಸಾಹೇಬ್ ಸಿಟ್ಟು ಯಾವಾಗ ಬಂದೇ ಇಲ್ಲ ನನಗೆ. ಯಾಕೆ ಬಂದಿಲ್ಲ ಅನ್ನೋದು ಗೊತ್ತಾತಂದ್ರೆ, ಈಗ ನಾವು ನಾಷ್ಟ ಮಾಡೋಕ್ಕಿಂತ ಪೈಲ ಒಂದು ನಾಮಸ್ಮರಣೆ ಯಾಕೆ ನೆನಪು ತೆಗೆದ ನಾವು ಚಹಾ ಕುಡ್ತೀವಿ ಅಂತ ಹೇಳಿದ್ರು. ಆ ಶಕ್ತಿ ನಾನು ಅವ್ರಿಗೆ ಕೋಪ ಆಗೊಟ್ಟಿಲ್ಲ ನೋಡು. ಆ ನಾಮದಾಗ ಎಷ್ಟು ಶಕ್ತಿ ಐತೆ ನೋಡು. ಇದಕ್ಕೆ ಸತ್ಯವಂತರು ಸತ್ಯವಂತರು ಕೂಡ ಕಬ್ಬಿಗೆ ಜೇನು ಹಾಕಿದಂಗೆ, ಕಬ್ಬು ಸಿಮಿ ಜೇನು ಸಿಮಿ, ಹಂಗೆ ನೀವು ಸತ್ಯವಂತರು ಸತ್ಯವಂತರು ಕೂಡಬೇಕಾಯ್ತು. ಎಲ್ಲ ಹೆಣ್ಮಕ್ಳು ಗಂಡು ಮಕ್ಕಳು ಸತ್ಯವಂತರು ಕೂಡಿ ನಿಮ್ಮ ಆತ್ಮದ ಕಲ್ಯಾಣ ಮಾಡ್ಕೋಬೇಕಾಯ್ತು. ಕಟ್ಲೆ ಸಿದ್ಧ, ಆಲಕ್ಕನೂ ಸಿದ್ಧ. ಆಲಕ್ಕನೂ ಸಿದ್ಧ ಹೆಂಗದ ಗೊತ್ತೇನ? ಮಂದಿ ಕುಟ್ಲಿ ಕಾಯ್ತಾ ನೀವು ಕೂಲಿ ತೋತಾನ. ಅಷ್ಟು ದೊಡ್ಡ ಶಿವನ ಶಿವನ ಸಿದ್ಧಾನ, ಸಿದ್ಧಾನ ಶಿವ, ಅದಕ್ಕೆ ಪ್ರಮಾಣ ನಾನ. ಮಾಯವನ ಪಾರ್ವತಿ, ಪಾರ್ವತಿನ ಮಾಯವ, ಮಾಯವ ಬ್ರಹ್ಮ ಮಹೇಶ ವಿಷ್ಣು ಮೂರು. ನಾ ಹತ್ತೊಂಬತ್ತು ಎಪ್ಪತ್ತೊಂದನೇ ಇಸ್ವೊಳಗೆ ನಾನು ನೋಡೇನಿ, ಆ ಮಾಯವನ ಕುಂಬಿ ಮೇಲೆ ಮಾಯವ ಕೂತಿದ್ದಳು. ಪೈಲ ಒಬ್ಬಕ್ಕೆ ಹೆಣ್ಮಗಳಾಗಿ ಕಾಣಿಸಲು, ನೋಡುಗುಡದ ಶಿವ ಆಗಿ ಕಾಣಿಸಲು, ನೋಡುಗುಡದ ವಿಷ್ಣು ಆಗಿ ಕಾಣಿಸಲು, ನೋಡುಗುಡದ ಬ್ರಹ್ಮ ಆಗಿ ಕಾಣಿಸಲು. ಆಕೆ ಮೋತಿ ಮೇಲೆ ಆಕೆಗೆ ಮೀಸೆ ಹಾಕದ ಅವತ್ತು ನೀವು ಕೇಳ್ತೀರಿ, ಆಕೆ ಎಲ್ಲ ಅದಾಳ. ದುಷ್ಟರ ಸಂಹಾರ ಮಾಡೋಕ್ಕೆ ಆದ ಮಾಯವನ. ಅದಕ್ಕೆ ಈ ಕಲಿಯುಗದಾಗೂ ಸಹಿತ ಭೂದೇವಿ ಮೇಲೆ ಪಾಪ ಹೆಚ್ಚಾಗೈತಿ, ಕರ್ಮ ಹೆಚ್ಚಾಗೈತಿ, ಧರ್ಮ ಕಡಿಮೆ ಆಗೈತಿ. ಈ ಭೂದೇವಿ ದುಃಖ ದುಃಖದಾಗದಾಳ. ಈ ಭೂದೇವಿ ದುಃಖ ನಾವು ನೋಡುವಂಥ ಕಣ್ಣು ನಮಗೆ ಬರ್ಬೇಕು, ಮಹಾಲಕ್ಷ್ಮಿ ಸಂಕಟ ನೋಡುವಂಥ ನಮಗೆ ಬರ್ಬೇಕು. ಅದಕ್ಕಾಗಿ ಮೊನ್ನೆ ಕೆಸ ಆ ಮಳ್ಳ ಹುಡುಗ ಏನಾಗೋದು ಆಯ್ತು ಅಂತೇಳಿ ಮತ್ತೊಬ್ಬಕ್ಕೆ ನಾವು ಬಾಳೆ ಮಾಡಕ್ಕೆ ಹತ್ತಿದವು. ಆ ಹುಡುಗಿನ ಇನ್ನೂ ತನಕ ಅನ್ಯಾಯ ದುಡಿಸ್ಕೋತ ನಾವು. ಅದಕ್ಕಾಗಿ ನಾವು ವಶೀಕರಣ ಮಾಡೋದು ಮಹಾಪಾಪಕ್ಕೆ. ಅದಕ್ಕಾಗಿ ಮಂತ್ರವಾದಿಗಳ ಭೂಲೋಕದಾಗ ನಾಶ ಆಗಬೇಕು.
ಓಂ ಅನ್ನುವ ನಾಮ, ರಾಮ ಅನ್ನುವಂಥ ಮಾ ನಾಮ, ಮಹಾಲಕ್ಷ್ಮಿ ಅನ್ನುವಂಥ ನಾಮ ಎಲ್ಲರೂ ನಾಮಸ್ಮರಣೆಯೊಳಗೆ ಇರಬೇಕು ಹೊರತಾಗಿ ಅಂಥದನ್ನು ಯಾರು ಮಾಡ್ಸಕ್ಕೆ ಹೋಗಬಾರ್ದು. ಮಾಡಾಗೂ ಏನು ಹಾಕಾನಂದ್ರೆ ಬ್ರಹ್ಮ ರಾಕ್ಷಸ ಹಾಕಾನ, ಮಾಡ್ಸಾವು ದೇವ ಹಾಕಾನ. ಇದಕ್ಕೆ ಪ್ರಮಾಣ ನಾನೇ. ಅದಕ್ಕಾಗಿ ಒಂದು ದೇವರಿಗೆ ನಡ್ಕೊಂಡ ಮೇಲ್ತ ಇದೇ ನಮ್ಮ ಆಲ್ಕೊಂಡು ಹುಡುಗ ಹೇಳಿದ, ನಾನು ಮಾಡ್ತೀನಿ ಅಪ್ಪ ಎಲ್ಲ ನಮಗೆ ಕೊಟ್ಟಿದ್ದ, ಕೊಟ್ಟ ಪ್ರಕಾರ ನಾವು ದಾನ ಧರ್ಮ ಮಾಡಲಿಲ್ಲ, bandiganimatha ನೆನಪು ಮಾಡಿಕೊಡ್ಲಿಲ್ಲ, ನಾವು ಸೇವಾ ಮಾಡಲಿಲ್ಲ. ಅದಕ್ಕಾಗಿ ನಮಗೆ ಹೊಳ್ಳಿ ನಮಗೆ ಅರಿವು ಆಗುವಷ್ಟರೊಳಗೆ ನಮಗಿಂಥ ಕಷ್ಟ ಬಂದು ಆಕ್ಸಿಡೆಂಟ್ ಆಯ್ತು, ನನ್ನ ಕಣ್ಣು ಹೋದವು. ಇಷ್ಟೆಲ್ಲ ಕಷ್ಟ ಆದ ಕಾರಣ ಅಂದ್ರೆ ನಾವು ಧರ್ಮ ಬಿಟ್ಟಾಗ ನಾವು ಈ ಮಠಕ್ಕೆ ನಡ್ಕೊಂಡದೀವಿ. ಆ ಮಠದಿಂದ ನಮಗೆ ಚಲೋ ಆಗಿತ್ತಂದ್ರೆ ನಾವು ಎಷ್ಟೋ ಹಾಕೋ ಸಾಧ್ಯ ಆಗುತ್ತೆ, ನಾವು ಅದಕ್ಕೆ ಸಹಾಯ ಆಗ್ಬೇಕು ನಾವು. ಅದಕ್ಕಾಗಿ ಅದನ್ನು ಸಹಾಯ ಆಗುವುದು ಪ್ರತಿಯೊಂದು ಮಾನವ ಧರ್ಮ. ಈಗ ಇಂದ ಗೋವಿಂದ ಗೋವಿಂದ ನಾಮಸ್ಮರಣೆ ನಡೆದೈತಿ. ಆ ತಿರುಪತಿನ ಪ್ರಮಾಣದೊಡೆ ಆಗೈತಿ. ಏನು ಆನಂದ ಅದು, ಎಷ್ಟು ಆನಂದ ಆಗೈತಿ ಈ ನಾಮದಾಗ, ಎಷ್ಟು ಆನಂದ ಐತಿ. ಅದನ್ನು ತುಡುಗಲೆ ಹೋಗ್ಬೇಕು, ಅವ ತುಡುಗಲೆ ಬಾಗಿಲ ಎಕ್ಕಿ ಮಾಡಿ ಕೊಡ್ತಾನೆ. ನೀವು ತುಡುಗಲೆ ಹೋದ ಅವ್ರ ಮನೆ ಮಾಳಿಗೆ ಮೇಲೆ ಒಗಿಬೇಕು. ಅದೆಲ್ಲ ತುಡುಗ ಹೋದಲು. ಆ ಪ್ರಸಾದ ತೊಗೊಂಡು ಹೋದಿವಿ ಅಂದ್ರೆ ತುಡುಗನ ಭಂಡಾರ ಐತಿ, ತುಡುಗನ ಅದು, ಅದೆಲ್ಲ ಪ್ರಸಾದನ. ಅದಕ್ಕೆ ಬೂದಿ ಭಂಡಾರ ನಂಬಿಸಿ, ಚೀಟಿ ಚಪಾತಿ ನಂಬೆಡಸಿ, ಗೋಹತ್ಯೆ ಶಿಶು ಹತ್ಯೆ ಭಾಳ ನಡೆದಾವ. ಶಿಶು ಹತ್ಯೆ ಹೆಂಗೆ ನಡೆದಾವ ಅಂದ್ರೆ ಈಗ ಗುಪ್ತಲೆ ನಡೆದಾವ. ಆಗ ಏನು ಶಿಶು ಹತ್ಯೆ ಹೆಂಗೆ ನಡೀತಿತ್ತಂದ್ರೆ ಚಾಂಡಾಲದ ಬಂದು ಕಡಿತಿತ್ತದ. ಈಗ ದವಾಖಾನೆಗೆ ಹೋಗಿ ನಾಶ ಆಯ್ತಾವ ಕುಸುಗಳು. ಹೆಣ್ಣು ಆಯ್ತಂದ್ರೆ ನಾ ಕುಲ್ಲಾನ ನಾಳೆ ಬಿಟ್ಟ ಹೆಣ್ಣನ್ನು ಭೂಮಿ ಮೇಲೆ ಇಲ್ಲ ಅಂತಂದ್ರೆ ನೀವು ಹುಟ್ಟೋದು ಹೆಂಗೆ? ಡಾಕ್ಟರ್ ಕಡೆ ಹೋದಲಿ ಹೆಣ್ಣು ಆಯ್ತಂತ ಹೊಡೆದು ಫೋಟೋ ಅವ ಕುಲ್ಲಾನ. ಅವು ಏಳು ತಿಂಗಳಾಗಿರ್ತಾವೆ, ಎಂಟು ತಿಂಗಳಾಗಿರ್ತಾವೆ. ಆ ಕೂಸುಗಳ ಒಳಗೆ ಜೀವಾತ್ಮ ಅತೇ ಆಗಿರ್ತೈತಿ. ಆ ಅಂಥ ಕೂಸುಗಳನ್ನ ಎಷ್ಟು ಮಂದಿ ನಾಶ ಮಾಡಾಕತ್ತೀವಿ ನಾವು? ಇದರಿಂದ ಭೂದೇವಿ ದುಃಖ ಮಾಡೋದು ಏನು ಮಾಡ್ತಾಳು? ಪ್ರತಿಯೊಂದು ಬೀಜಕ್ಕೂ ಆಶ್ರಯ ಹಾಕಿ, ಪ್ರತಿಯೊಂದು ಜೀವಕ್ಕೂ ಗಂಗಾ ಆಶ್ರಯ ಹಾಕಿ, ಪ್ರತಿಯೊಂದು ಜೀವಕ್ಕೂ ಮಹಾಲಕ್ಷ್ಮಿ ಆಶ್ರಯ ಹಾಕಿ, ಪ್ರತಿಯೊಂದು ಜೀವಕ್ಕೂ ಎಲ್ಲ ಮೂರು ಮಂದಿ ಅವ್ರ ತ್ರಿಮೂರ್ತಿಗಳು ಆಶ್ರಯ ಅವರು. ಅವಾಗೆಲ್ಲ ಕೆಟ್ಟ ಅನಿಸೋದಿಲ್ಲ. ಶಿವ ಅಂದ್ರೆ ಹೆಣ್ಣು ಹೌದು ಗಂಡು ಹೌದು. ಅವ ಒಳಗೆ ತೇಲಾದ ಏನು ಹೊಟ್ಟೆ ಒಳಗೆ ಅದು ಏಳು ತಿಂಗಳು ಕೂಸಾಗೈತಿ. ಅದು ನೀವು ಈಗ ಯಾ.